ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ನಾನು ಬಂದಿದ್ದೀನಿ ಅಂದರೆ ಏನಾರೋ ವಿಷಯಗಳು, ಸಮಥಿಂಗ್ ಸಮಥಿಂಗ್ ವಿಷಯಗಳನ್ನ ಈಸಿಯಾಗಿ ನಿಮಗೆ ಹೇಳೋದಕ್ಕೆ ಬಂದಿರ್ತೀನಿ. ಸೊ ಇವತ್ತು ಚಲುವರಾಯ ಸ್ವಾಮಿ ಅವರು ಚಲುವನಾರಾಯಣ ದರ್ಶನಕ್ಕೆ ಹೋಗಿ ಅಲ್ಲೂ ಕೂಡ ಸುಮ್ಮನಿರ್ನಾರ್ದೆ ನಮ್ಮ ಕುಮಾರಸ್ವಾಮಿ ತೀಟೆ ಚಲುವರಾಯ ಸ್ವಾಮಿ ಅವರು ತೀಟೆ ಮಾಡ್ಕೊಂಡಿದ್ದಾರೆ. ಸೊ ಚಲುವರಾಯ ಸ್ವಾಮಿ ಅವರು ಹೇಳ್ತಾರೆ, ಯಾವ ಮುಖ್ಯಮಂತ್ರಿ ಮಾಡಿದ್ದು ದೇವೇಗೌಡರು ಹೇಳಿದ್ರು, ಇವ್ರ ಸ್ನೇಹಿತರೆಲ್ಲ ನನ್ನ ಮಗನ ಮುಖ್ಯಮಂತ್ರಿ ಮಾಡಿ ಮನೆ ಹಾಳು ಮಾಡಿದ್ರು ಅಂತ ಹೇಳಿದ್ರು. ಅದರಲ್ಲಿ ಎರಡು ಸತ್ಯ. ಒಂದು, ಮನೆ ಹಾಳು ಮಾಡಿದ್ದು ನಿಜ, ಆದರೆ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ನಿಮ್ಮಿಂದ ಆಗಿಲ್ಲ ಕಣಪ್ಪ. 58 ಜನದಲ್ಲಿ 44 ಜನ ಇದ್ದಾರೆ. ಸೊ ನೀವು ಹಂಗೆಲ್ಲ ಮಾಡಂಗಿದ್ದಿದ್ರೆ ನೀನೇ ಮುಖ್ಯಮಂತ್ರಿ ಆಗುವೆ, ಕುಮಾರಣ್ಣನ ಯಾಕಪ್ಪ ಮಾಡಿದೆ? ಸೊ ಸಂದರ್ಭ, ಯೋಗ, ಯೋಗ್ಯತೆ ಕುಮಾರಸ್ವಾಮಿಗೆ ಇತ್ತು, ಆಯಿತು. ಆಮೇಲೆ ನೀವು ಹೇಳ್ತೀರಾ ತೀಟೆ ಚಲುವರಾಯ ಸ್ವಾಮಿ ಅವರೇ, ಹೌದಪ್ಪ ನಾವು ಜೋಕರ್ಸ್ ಅಂತ ಹೇಳಿದ್ದೀರಾ JDS ಪಾರ್ಟಿನ, ಸರಿ ನಾನು ಒಪ್ಕೊಳ್ತೀನಿ, ನಾವು ಜೋಕರ್ಸೇ, ಹೌದು, ನಾವು ಇಲ್ಲ ಅಂತ ಹೇಳಲ್ಲ, ನಾವು ಜೋಕರ್ಸೇ. ಆದರೂ ನಾವು BJP ಸರ್ಕಾರದ ಜೊತೆ ಮಾಡಿದ್ವಿ. ಆ ಜೋಕರಲ್ಲಿ ನೀನು ಇದ್ದಲ್ಲ, ನಿನ್ನನ್ನೇನು ಜೋಕರು ಅಂತ ಹೇಳ್ಬೇಕಾ, ನೀನು ಏನು ಹೇಳ್ಬೇಕು ಹೇಳ್ರಿ ಚಲುವರಾಯ ಸ್ವಾಮಿ ಅವರೇ. ಎರಡನೇದಾಗಿ ನಾವು ಕಾಂಗ್ರೆಸ್ ಜೊತೆನೂ ಮಾಡಿದ್ದೀವಿ, ಆಯ್ತು, ಅಲ್ಲೂ ಜೋಕರ್ಸೇ ಇಲ್ಲ ಅಂತ ನಾವು ಹೇಳಲ್ಲ. ಈಗ ಸಂವಿಧಾನದಲ್ಲಿ ಅವಕಾಶಗಳಿತ್ತು, ನಾವು ಆದ್ವಿ. ನೀವು ಇಡೀ ದೇಶದಲ್ಲೆಲ್ಲ ಒಂದೊಂದು ಇದು ಏನೋ, ಈಗ ತಮಿಳ್ನಾಡಿಗೆ ಹೋಯ್ತೀರಾ, ಅಲ್ಲಿ ಸ್ಟಾಲಿನ್ ಕಾಲು ಹಿಡಿತೀರಾ, ಕೇರಳಗೆ ಹೋಗ್ತೀರಾ, ಅಲ್ಲಿ ಇನ್ನೊಬ್ರು ಭಿಕ್ಷೆ ಬಿಡ್ತೀರಾ, ಅಲ್ಲಿ ಬಿಹಾರಕ್ಕೆ ಹೋಗ್ತೀರಾ, ಅಲ್ಲಿ ಒಂದ್ಸಲ ಮಮತಾ ಬೇಗಂ ಜೊತೆ ಹೋಗ್ತೀರಾ, ಇನ್ನೊಂದ್ಸಲ ನಿತೀಶ್ ಕುಮಾರ್ ಜೊತೆ ಹೋಗ್ತೀರಾ, ಮತ್ತೊಂದ್ಸಲ ಲಾಲೂ ಪ್ರಸಾದ್ ಯಾದವ್ ಜೊತೆ ಹೋಗ್ತೀರಾ, ವೆಸ್ಟ್ ಬೆಂಗಾಲ್ಗೆ ಹೋಗ್ತೀರಾ, ಒಂದ್ಸಲ ನಾವೇ ಕಡ್ದು ಕಟ್ಟೆ ಹಾಕ್ತೀವಿ ಅಂತ ಹೋಗ್ತೀರಾ, ಇನ್ನೊಂದ್ಸಲ ಮಮತಾ ಬ್ಯಾನರ್ಜಿ ಕಾಲು ಹಿಡಿತೀರಾ, ಇನ್ನೊಂದ್ಸಲ ಕೇಜ್ರಿವಾಲ್ ಹತ್ರ ಹೋಯ್ತೀರಾ ಡೆಲ್ಲಿಲಿ, ಪಂಜಾಬಲ್ಲಿ ನೀವೇ ಹೋಯ್ತೀರಿ ಅಂತೀರಾ. ನೀವು ಜೋಕರ್ಗಳ ಅಥವಾ ಏನಪ್ಪ? ಹೌದು, ನಾವು ಜೋಕರ್ಸೇ. ಜನಗಳಿಗೆ ನೋವಿರೋ ಅಂಥವ್ರನ್ನ ನಗಿಸ್ಬಿಟ್ಟು ಮಾಡೋ ಅಂಥ ಜೋಕರ್ಸೇ ನಾವು, ಜೋಕರ್ಸೇ. ಅದಕ್ಕೆ ನಾವು ಸಾಲ ಮನ್ನಾ ಮಾಡಿದ್ವಿ, ನಾವು ಜೋಕರ್ಸೇ. ಅದಕ್ಕೆ ನಾವು ಏನೋ ಗ್ರಾಮ ವಾಸ್ತವ್ಯ ಮಾಡಿದ್ವಿ, ನಾವು ಜೋಕರ್ಸೇ, ನಾವು ಜನತಾ ದರ್ಶನ ಮಾಡಿದ್ವಿ. ಈಗ ನೀವು 2 ವರ್ಷದಿಂದ ಆಗಿದ್ದೀರಲ್ಲಪ್ಪ ಕೃಷಿ ಸಚಿವ, ಏನು ನಿಮ್ಮ ಸಾಧನೆ ಏನು ಹೇಳಿ? ಆಯಿತು, ನಾವು ಯಾವುದೇ ಕಾರಣಕ್ಕೂ ಹಾಸನದಿಂದ ಬಿಟ್ಕೊಡಲ್ಲ, ಅದು ಶತಸಿದ್ಧ. ಅದು ನಿನಗೆ ಇಷ್ಟಿರ್ಬೇಕಾದ್ರೆ ಅವರು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ನೋಡಿರೋರು, ಅವ್ರಿಗೆ ಗೊತ್ತಿರಲ್ವಾ? ಈಗ ನಿಮ್ಮದು ಕತೆ ಏನು ಹೇಳಿ ಆಯಿತು. ನಾವು we are ಏನೋ ನಿಮ್ಮ ಮಾತಿಗೆ ನಾವು ಬರ್ತೀವಿ, ಎಸ್ we are jokers. ನೀವೇನು ಆಯಿತು, ಆಯ್ತಲ್ವಾ? ಸೊ ಜೋಕರ್ಸ್ ಅನ್ನೋ ಪದಕ್ಕೆ ನೀವು ಅರ್ಥ ಕೊಡಿ. ಈಗ ನೀವು ಸಾರಿ ದುರಂಕಾರದ ಸ್ವಾಮಿಗಳು ಜನತಾದಳದಲ್ಲಿದ್ರಿ, ಈಗ ಕಾಂಗ್ರೆಸ್ಗೆ ಹೋಗಿದ್ದೀರಾ, ನಿಮ್ಮನ್ನೇನು ಅನ್ಬೇಕು? ಡಬಲ್ ಜೋಕರ್ ಅನ್ಬೇಕಾ ಅಥವಾ ಏನು ಅನ್ಬೇಕು ಹೇಳಿ ಆಯಿತು. ಈಗ ನೆಕ್ಸ್ಟು ಆಮೇಲೆ ಇನ್ನೂ ಒಂದು ಯಡಿಯೂರಪ್ಪ ಕರೆದ ಅಂದ್ಬಿಟ್ಟು BJPಗೂ ಟಂಕ ಕಟ್ಟಿ ನಿಂತಿದ್ರಿ ಹೋಗೋದಕ್ಕೆ, ಉಪಮುಖ್ಯಮಂತ್ರಿ ಆಗೋದಕ್ಕೆ. ನಿಮ್ಮನ್ನೇನು ಅನ್ಬೇಕು? ಜೋಕರ್ ಅನ್ಬೇಕಾ, ಇನ್ನೇನು ಅನ್ಬೇಕು? ಇದೇ ಸಿದ್ದರಾಮಯ್ಯ JDS ಇದ್ದರು, ಈಗ ಕಾಂಗ್ರೆಸ್ಸಿಗೆ ಬಂದರು, ಅವರು ಜೋಕರಾ?
ಹೇಳಿ ಆಯಿತು. ಸೊ ಹಂಗಾಗಿ ಚಲುವರಾಯ ಸ್ವಾಮಿ ಅವರೇ, ಬಾಯಿ ಇದೆ ಅಂತ ದುರಾಂಕಾರದಲ್ಲಿ ಏನೇನೋ ಮಾತಾಡಬೇಡಿ. ನೀವು ಬನ್ನಿ, TPZPಗೆ ಬನ್ನಿ, ಕಾಯ್ತಾ ಇದ್ದೀವಿ ನಾವು. ಜೋಕರ್ಸ್ ಯಾರು, ಛತ್ರಿಗಳು ಯಾರು, ಛತ್ರಿನ ಹೆಂಗೆ ಮಡಿಸ್ಬೇಕು, ಜೋಕರು ಯಾವ ಜೋಕರ್ನ ಎಲ್ಲಿಗೆ ಹಾಕ್ಬೇಕು ಅಥವಾ ಯಾವ ಜೋಕರ್ನ ಎಲ್ಲಿಗೆ ಕಳಿಸ್ಬೇಕು ಜನ ತೀರ್ಮಾನ ಮಾಡಿದ್ದಾರೆ. ನಿಮ್ಮನ್ನ ಜೋಕರ್ಗಳು ಮಾಡಿರೋದೇ ಜನ. ಪಾಪ ಸ್ಟಾರ್ ಚಂದ್ರನ್ ತಂದ್ರಿ, ಸ್ಟಾರು ಬಂದ್ಬಿಡುತ್ತೆ ನಮಗೆ, ನಾವು ಜೋಕರ್ಗಳು <coughs> ರೀತಿ ಆಡ್ಬೋದು ಅಂತ ನಿಮ್ಮನ್ನ ಜನ 8 ಕ್ಷೇತ್ರದಲ್ಲಿ ಜೋಕರ್ ಮಾಡಿ ಕೂರಿಸಿದ್ರು, ಆಯಿತಾ? ಹೌದಪ್ಪ, ನಮ್ಮನ್ನ ಕುಮಾರಸ್ವಾಮಿನ ಜೋಕರ್ ಅಂತಲೇ 3 ಲಕ್ಷ ಅಧಿಕ ಮತಗಳಿಂದ ಗೆಲ್ಸಿದ್ರು. ನಿಮ್ಮನ್ನೇನು ಮಾಡಿದ್ರು? ಎಲ್ಲಾರ ಒಂದು ಕಡೆ ಲೀಡ್ ತಗೊಳಕ್ಕಾಯ್ತದೆ ಅಂದರೆ ಯಾವುದೋ ಮನ್ಮೂಲ್ ಗೆದ್ದಿರ್ಬೋದು, ಅಲ್ಲಿ ಗಂಡಸ್ತನದ ಶಾಸಕರು ಎಲ್ಲರಿಗೂ ದುಡ್ಡು ಕೊಟ್ಕೊಂಡು ಗೆದ್ದಿರ, ಅದು ರಾಜಕೀಯ, ನಾವು ತಪ್ಪು ಅನ್ನಲ್ಲ. ಶ್ರೀರಂಗಪಟ್ಟಣದಲ್ಲೂ ನಾವು ಸೋತಿರ್ಬೋದು ಪುರಸಭೆ, ಇಲ್ಲ ಅಂತ ಹೇಳಲ್ಲ. ಮಂಡ್ಯದಲ್ಲಿ ನಾವು ಗೆದ್ದಿರ್ಬೋದು ನಗರಸಭೆ, ಅದೆಲ್ಲ ಪಾಲಿಟಿಕ್ಸು. ಇರೋ ಅಷ್ಟು ದಿನ ಚೆನ್ನಾಗಿ ಕೆಲಸ ಮಾಡಿ ಚಲುವರಾಯ ಸ್ವಾಮಿ ಅಂತ ಸನ್ನಿಧಾನದಲ್ಲಿ ಹೋಗಿ ಇಂಥ ಮಾತಾಡಬೇಡಿ. ಆಯಿತು, ನೀವು ನಾವು ಜೋಕರ್ಸೇ, ನೀವು ಯಾರು ಅನ್ನೋದನ್ನೇ ಹೇಳಿ. ರಾಹುಲ್ ಗಾಂಧಿನ, ರಾಹುಲ್ನ ಏನಂತಾರೆ? ದೇಶದ ಪಪ್ಪು ಅಂತಾರೆ. ಮಂಡ್ಯದ ಪಪ್ಪು ಯಾರು ಅಂದರೆ ರವಿ ಗಾಣಿಗ, ಅದನ್ನು ನೀವು ಆಗ್ಬೇಡಿ. ಈಗ ರವಿ ಗಾಣಿಗ ಮತ್ತು ಚಲುವರಾಯ ಸ್ವಾಮಿ ಇಬ್ಬರು ಅಂತಾರೆ, ಆಯಿತಾ? ಕರ್ನಾಟಕದ ಪಪ್ಪು ಯಾರು ಅಂದರೆ ಪ್ರಿಯಾಂಕ್ ಖರ್ಗೆ ಆ್ಯಂಡ್ then Santosh Lad ಅಂತಾರೆ. ಸೊ ಇವೆಲ್ಲವೂ ಮಾತಾಡೋದಕ್ಕೆ ಸರಿ, ಅದನ್ನು ಕೆಲಸದಲ್ಲಿ ತೋರಿಸಿ. ನಿನಗೆ ಗಂಡಸ್ತನದ ಶಾಸಕ, ನಿನಗೆ ಗಂಡಸ್ತನದ ಚಾಲೆಂಜ್ ಆಗ್ತೀನಿ ರಾಜಕೀಯದಲ್ಲಿ. ಒಂದೇ ಒಂದು ನೀವು ಏನೋ ಉದ್ಯೋಗ ಮೇಳ ಮಾಡ್ರಪ್ಪ, 500 ಕೋಟಿನ ಶುಗರ್ ಫ್ಯಾಕ್ಟ್ರಿಗೆ ತನ್ನಿ, ಯಾವುದೋ ಒಂದು ಅಳ್ಳಾಡಿಸ್ಕೊಂಡು ಆ ರಾಹುಲ್ ಗಾಂಧಿ ನಮ್ಮ ಸಂವಿಧಾನ ಬುಕ್ ಅಳ್ಳಾಡಿಸ್ತಾರೆ. ನೀವು ಇಲ್ಲಿ ಕೃಷಿ ಕಾಲೇಜ್ ತಂದೆ ಬಿಟ್ಟೆ, ತಂದೆ ಬಿಟ್ಟೆ. ನಾನು ಗುಂಡಾಡಿ ಗುಂಡ ಚಲುವರಾಯ ಸ್ವಾಮಿ ಮಂಡ್ಯಗೆ ಬಂದೆ, ನಾಗಮಂಗ್ಲಕ್ಕೆ ಹೋದೆ, ಇದು ಹಾಸನದ ಕಾಲೇಜ್ನ ಮಂಡ್ಯಗೆ ತರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಗುಂಡಾಡಿ ಗುಂಡ. ಬಾ, ನೀವು ಚಾಲೆಂಜ್ ಬನ್ನಿ, ಬೇರೆ ಯಾರು ಬೇಡ. ನಾವು ಸಾರ್ವಜನಿಕರು ನಾವು ಕೇಳ್ತೀವಿ, ಎಷ್ಟು ಮೀಟಿಂಗ್ ಮಾಡಿದ್ಯಾ 30 ಜಿಲ್ಲೆಯಲ್ಲಿ, ಪ್ರಿವ್ಯೂ ಯಾವಾಗ ತಗೊಂಡಿದ್ಯಾ, ರಿವ್ಯೂ ಯಾವಾಗ ತಗೊಂಡಿದ್ಯಾ ಹೇಳು, ಪಬ್ಲಿಕ್ ಡೊಮೈನಲ್ಲಿ ಇಡಿ. ಸೊ ಸ್ನೇಹಿತರೆ, ಇಂಥ ಚಲುವರಾಯ ಸ್ವಾಮಿನ ನಾಗಮಂಗ್ಲದ ಜನ ಕಾಯ್ತಾ ಇದ್ದಾರೆ, ಅದು ಬೇರೆ. ಸೊ 8 ಕೆಂಟುನು ಠೇವಣಿ ಇಲ್ಲದೆ ಇರಂಗೆ ಸೋಲ್ಸಿ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.